ಹಾಯ್, ಹಲೋ, ನಮಸ್ತೆ. Welcome back to my channel Geetha Tips and Vlogs. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಶನಿವಾರದ ಒಂದು ವ್ಲಾಗ್ ಇದು, ಟ್ರಾವೆಲಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆಯವರೆಗೂ ನೋಡಿ. ಆ್ಯಕ್ಚುಲಿ ಶುಕ್ರವಾರ ವೈಕುಂಠ ಏಕಾದಶಿಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಸೊ ನಂತರ ಇವತ್ತು ಶನಿವಾರದ ವ್ಲಾಗ್ ಇದು. ಶನಿವಾರ ನಾವು ಯಶವಂತಪುರ ಹತ್ರ ಇರುವಂತಹ ಮಣಿಪಾಲ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳ್ತೀನಿ. ಇಬ್ಬರು ಹೊರಡ್ತಾ ಇದ್ದೀವಿ. ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ಟಿದ್ವಿ. ನಾರ್ಮಲಿ ನಾನು ಆ್ಯಸ್ ಯೂಶುವಲ್ ಬೆಳಗ್ಗೆ ಏನು ಕೆಲಸ ಮಾಡ್ತೀನಿ, ಬೆಳಗ್ಗೆ ಎದ್ದು ಹೆಡ್ ಬಾತ್ ಮಾಡಿ ವೆಂಕಟೇಶ್ವರ ಸ್ವಾಮಿಗೆ ಶನಿವಾರ ಪೂಜೆ ಮಾಡಿ ನಾವಿವಾಗ ಬರ್ತಾ ಇದ್ದೀವಿ. ಮಗಳು ಬಂದಿರಲಿಲ್ಲ, ಮಗಳು ಕಾಲೇಜಿತ್ತು. ಸೊ ಹಾಗಾಗಿ ಬೆಳಗ್ಗೆನೇ ಬಂದ್ವಿ. ಬಟ್ ನನಗೆ ಈ ಥರ ಬೆಳಗ್ಗೆ ಅಂದರೆ ಲಾಂಗ್ ಜರ್ನಿ ಅಂದರೆ ತುಂಬ ಖುಷಿ ಆಗುತ್ತೆ. ಮನೇಲಿ ಪೂಜೆ ಕೂಡ ಮಾಡಿರ್ತೀವಿ, ಬೆಳಗ್ಗೆ ಬೇಗ ಎದ್ದಿರ್ತೀವಿ, ಸ್ನಾನ ಪೂಜೆ ಎಲ್ಲ ಆಗಿರುತ್ತೆ. ಈ ಥರ ಕಾರ್ ಡ್ರೈವಿಂಗ್ ಅಂದರೆ ಲಾಂಗ್ ಜರ್ನಿ ಅಂತ ಹೋಗೋದು ತುಂಬಾ ಖುಷಿ ಕೊಡುತ್ತೆ ನನಗೆ. ಸೊ ಈ ಸಾರಿ ವೈಕುಂಠ ಏಕಾದಶಿ ದರ್ಶನ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಡಬಲ್ ಡಬಲ್ ದರ್ಶನ ಅಂತಲೇ ಹೇಳ್ಬೋದು. ನನಗೆ ಎರಡು ಟೈಮ್ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಯಾಕೆಂದರೆ ಬೆಳಗ್ಗೆ ಒಂದು ಟೈಮ್ ಹೋಗಿದ್ದೆ, ನಂತರ ಹಸ್ಬೆಂಡ್ ಕೂಡ ಬಂದು ಆಫೀಸಿಂದ ಬಂದು ಸಂಜೆ ಒಂದು ಟೈಮ್ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಶುಕ್ರವಾರ ಎರಡು ಟೈಮ್ ನನಗೆ ದರ್ಶನ ಮಾಡ್ಕೊಂಡು ಬಂದ ಹಾಗಾಯಿತು ಅನಿಸುತ್ತೆ. ನೋಡಿ, ಇವಾಗ ಮಣಿಪಾಲ್ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವಿವಾಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಕಾರ್ ಕೀ ಕೊಟ್ಬಿಟ್ಟು ಅವ್ರಿಗೆ ಇವಾಗ ನಾವು ಒಳಗಡೆ ಹೋಗಬೇಕು. ಬೆಳಗ್ಗೆ ತುಂಬ ಫ್ರೆಶ್ ಆಗಿತ್ತು ನೋಡಿ, ನೀಟಾಗಿದೆ. ನನಗೆ ಈ ಹಾಸ್ಪಿಟಲ್ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೆ ಒಂದು ಪಾಸಿಟಿವಿಟಿ ಕೊಟ್ಟಂತಹ ಹಾಸ್ಪಿಟಲ್ ಈ ಮಣಿಪಾಲ್ ಕೊಲಂಬಿಯೇಷ. ಅಂದರೆ ಫಸ್ಟು ಕೊಲಂಬಿಯೇಷ ಇತ್ತು, ಇವಾಗ ಮಣಿಪಾಲ್ ಆಗಿದೆ. ನಾವು ಬೇರೆ ವಿಕ್ರಮ ಹಾಸ್ಪಿಟ್ಲ್ಗೆ ಹೋದಾಗೆಲ್ಲ ಟೆನ್ಷನ್ ಟೆನ್ಷನ್ ಆಗಿ ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ಬಂದರೆ ಒಂಥರ ಪೀಸ್ಫುಲ್ ಅನಿಸುತ್ತೆ ನನಗೆ. ನನಗೆ ಸರ್ಜರಿ ಎಲ್ಲ ಇಲ್ಲಿ ಆಗಿದ್ದು, ನನಗೆ ಫೈಬ್ರಾಯ್ಡ್ ಇತ್ತು, ಅದು ರಿಮೂವ್ ಮಾಡಿದ್ದಿಲ್ಲನೇ. ಸೊ ಅದು ಒಂದು ಸೆಂಟಿಮೆಂಟಾಗಿ ಹೇಳ್ತಿದ್ದೀನಿ. ತುಂಬ ಸಾರಿ ಬಂದಿದ್ದೀವಿ ನಾವು ಇಲ್ಲಿಗೆ, ಪ್ರತಿ ವರ್ಷ ಒಂದು ಟೈಮ್ ಆದರೂ ಬಂದೇ ಬರ್ತೀವಿ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನಾವು ಹೆಲ್ತ್ ಚೆಕಪ್ಗೆ ಅಂದರೆ ಮೆಡಿಕಲ್ ಚೆಕಪ್ಗೆ ಅಂತ ಬಂದಿದ್ದೀವಿ. ನೋಡಿ, ಇಲ್ಲಿ ಫಸ್ಟು ಬಿಫೋರ್ ಬ್ಲಡ್ ತೊಗೊತಾರೆ ಬ್ರೇಕ್ಫಾಸ್ಟ್ಗಿನ್ನ ಮುಂಚೆ. ಫಸ್ಟ್ ಇಲ್ಲಿ ನೋಡಿ ಇಷ್ಟೊಂದು ಕೊಡ್ತಾರೆ ನಮಗೆ. ಹಸ್ಬೆಂಡು ಇನ್ಸೂರೆನ್ಸ್ ಇತ್ತು, ಹಾಗಾಗಿ ನೋಡಿ ಫಸ್ಟು ಬಿಫೋರ್ ಫುಡ್ಡು ಅಂದರೆ ಬ್ರೇಕ್ಫಾಸ್ಟ್ಗಿನ್ನ ಮುಂಚೆ ಬ್ಲಡ್ ತಗೋತಾರೆ ಸ್ವಲ್ಪ. ಸೊ ಆಮೇಲೆ 2 ಅವರ್ಸ್ ಬಿಟ್ಟು ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರಬೇಕು. ಸೊ ಪ್ರತಿ ವರ್ಷಕ್ಕೊಂದು ಟೈಮ್ ನಾವು ಈ ಥರ ಹೆಲ್ತ್ ಚೆಕಪ್ ಮಾಡಿಸ್ತೀವಿ, ಮೆಡಿಕಲ್ ಚೆಕಪ್ಪು. ಆ ಪ್ರಾಬ್ಲಮ್ ಏನು ಇಲ್ಲ ಅಂತ ಗೊತ್ತಾಗೋಕ್ಕೋಸ್ಕರನೇ ನಾವು ಇಲ್ಲಿ ಮಾಡಿಸೋದು. ಅಥವಾ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೆ ನಮ್ಮ ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ ಅಂತ. ಇಲ್ಲಿ ನೋಡಿ, ಫಸ್ಟು ನಾವು ಇಲ್ಲಿ ಟೋಕನ್ ತೊಗೋಬೇಕು, ಅಲ್ಲಿ ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ಬ್ಲಡ್ ಕೊಟ್ಬಿಟ್ಟು ನಾವು ಫಸ್ಟು ಶಾಂಪಲ್ ಕೊಟ್ಬಿಟ್ಟು ಬಿಫೋರ್ ಫುಡ್ ಅಲ್ವಾ. ಈಗ ಅಲ್ಲೇ ಮೇಲ್ಗಡೆ ಕ್ಯಾಂಟೀನಲ್ಲಿ ಬ್ರೇಕ್ಫಾಸ್ಟ್ಗೆ ಬಂದಿದ್ದೀವಿ. ಸೊ ಇದು ಕಾಂಪ್ಲಿಮೆಂಟರಿ ಕೊಡ್ತಾರೆ ಅವರೇ ಬ್ಲಡ್ ಕೊಟ್ಟಿದ್ದಕ್ಕೋಸ್ಕರ ಹಾಸ್ಪಿಟ್ಲಲ್ಲಿ. ನಾವು 2 ಟಿಫನ್ ತೊಗೊಂಡ್ವಿ, ಅಂದರೆ ಬ್ರೇಕ್ಫಾಸ್ಟ್ ನಾನು ಇಡ್ಲಿ ತೊಗೊಂಡೆ, ಹಸ್ಬೆಂಡ್ ದೋಸೆ ತೊಗೊಂಡ್ರು. ಸೊ ಅದಾದಮೇಲೆ ನಾವು ಪೇ ಮಾಡಿ ನಂತರ ಕಾಂಬೋ ತಂದಿದ್ದರು ಹಸ್ಬೆಂಡ್ ಒಂದು, ನನಗೆ ದೋಸೆ ಕೊಟ್ಟರು. ಓಕೆ ಓಕೆ ಅಂತ ಅನ್ನಿಸ್ತು, ಸೆಟ್ ದೋಸೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಇದು ತಿನ್ನೋಷ್ಟೊತ್ತಿಗೆ ನಮಗೆ ಇವಾಗ ಕಾಂಬೋ ಕೂಡ ಬರುತ್ತೆ. ಕಾಂಬೋ ಅಂದರೆ ಗೊತ್ತಿರ್ಬೋದು ನಿಮಗೆ. ನೋಡಿ ಇದೆ, ಇದು ನಾವು ಪೇ ಮಾಡಿದ್ದು 200 ರುಪೀಸ್ ಏನೋ ಅನಿಸುತ್ತೆ. ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ಬೋದು, ಚೋಚೋಬಾತ್, ಮಸಾಲೆ ದೋಸೆ, ಇಡ್ಲಿ, ವಡೆ ಎಲ್ಲನೂ. ಸೊ ತಿಂದ್ವಿ. ಯಾಕೆಂದ್ರೆ ನಾವು ಶುಕ್ರವಾರ ನೈಟು 8 ಗಂಟೆಗೆ ಊಟ ಮಾಡಿದ್ದು. ಸೊ ಇವಾಗ ಕರೆಕ್ಟಾಗಿ ಶನಿವಾರ 8 ಗಂಟೆಗೆ ಮತ್ತೆ ನಾವು 9 ಗಂಟೆ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಯಾವತ್ತೂ ಅಷ್ಟೇ ಹೆಲ್ತ್ ಚೆಕಪ್ಗೆ, ಮೆಡಿಕಲ್ ಚೆಕಪ್ ಹೋದಾಗ ನಾಳೆ ನಾವು ಹೋಗ್ತೀವಿ ಅನ್ನೋ ಟೈಮಲ್ಲಿ ಇವತ್ತು ನೈಟ್ ನಾವು 8 ಗಂಟೆಗೆಲ್ಲ ಊಟ ಮಾಡಿರಬೇಕು. ಮಾರ್ನಿಂಗ್ ನಾವು ಬ್ಲಡ್ ಕೊಡ್ತೀವಿ ಅನ್ನೋಷ್ಟೊತ್ತಿಗೆ ನಮಗೆ 10 ಅವರ್ ಆಗಿದ್ರು ಆಗಿರಬೇಕಂತೆ. ಸೊ ಅದೊಂದು ಪ್ರೊಸೀಜರು. ನಾನು ನಿಮ್ಗೆ ಏನಕ್ಕೆ ಈ ವಿಡಿಯೋ ಹೇಳ್ತಿದ್ದೇನೆ ಅಂತಂದರೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಮೆಡಿಕಲ್ ಚೆಕಪ್ ಅನ್ನೋದು ತುಂಬ ಇಂಪಾರ್ಟೆಂಟು. 40+ ಆದಮೇಲೆ ಅಂತೂ ನಾವು ವರ್ಷಕ್ಕೊಂದು ಟೈಮ್ ಅಥವಾ 2 ವರ್ಷಕ್ಕೊಂದು ಟೈಮ್ ಆದರೂ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳೇಬೇಕು. ಇನ್ ಕೇಸ್ ಹೆಲ್ದಿಯಾಗಿದ್ದರೆ ನೋ ಪ್ರಾಬ್ಲಮ್, ದೇವರ ಆಶೀರ್ವಾದ ಅಂತ ತಿಳ್ಕೊಳ್ಳೋಣ. ಇಲ್ಲಾಂತಂದರೆ ನಮಗೆ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೆ ಸ್ಟಾರ್ಟಿಂಗಿಂದ ಗೊತ್ತಾಗ್ಬಿಡುತ್ತೆ, ನಾವು ಬೇಗ ಕ್ಯೂರ್ ಮಾಡ್ಕೊಳ್ಳೋಕೆ ಕೂಡ ನಮಗೊಂದು ವೇ ಅಂತಲೇ ಹೇಳ್ಬೋದು. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ನೋಡಿ ಇವಾಗ ಕಾಫಿ ತೊಗೊಂಡಿದ್ದೀವಿ. ನನಗೆ ತುಂಬ ಇಷ್ಟ ಕಾಫಿ, ಟೀ. ಆಚೆ ಹೋದಾಗ ಇವತ್ತಾದರೂ ಒಂದು ಟೈಮ್ ಇಷ್ಟಪಡ್ತೀನಿ.
ಸೊ ನೋಡಿ, ಇಲ್ಲೇ ನನಗೆ ಲೆಫ್ಟ್ ಸೈಡು ಬ್ಲಡ್ ತೊಗೊಂಡಿದ್ದಾರೆ. ಸೊ ನಂತರ ನಾವು ಬ್ರೇಕ್ಫಾಸ್ಟ್ ಆದಮೇಲೆ 2 ಅವರ್ಸ್ ಆದಮೇಲೆ ಮತ್ತೆ ರೈಟ್ ಸೈಡ್ ತೊಗೋತಾರೆ ಬ್ಲಡ್ಡು. ನೋಡಿ, ಈ ಥರ ರಿಪೋರ್ಟ್ ಕೊಡ್ತಾರೆ. ಇದರಲ್ಲಿ ಒಂದು 10-20 ಟೆಸ್ಟ್ಗಳೆಲ್ಲ ಮಾಡ್ತಾರೆ. ತುಂಬ ಬ್ಲಡ್ ಚೆಕಪ್ಪಲ್ಲಿ ನಮಗೆ ಅಂದರೆ ಥೈರಾಯ್ಡ್, ಕ್ಯಾಲ್ಶಿಯಂ, B12 ಎಲ್ಲ ಗೊತ್ತಾಗ್ಬಿಡುತ್ತೆ. ಥೈರಾಯ್ಡ್ ಅವೆಲ್ಲನೂ CBC ಮಾಡಿಸ್ಕೊಂಡ್ರೆ ಎಲ್ಲ ಗೊತ್ತಾಗುತ್ತೆ ನಮಗೆ. ಅದಾದಮೇಲೆ ಪ್ಯಾಪ್ಸ್ಮಿಯರ್, ಮೆಮೊಗ್ರಫಿ, ಆಮೇಲೆ ಈಕೋ, ECG ಅವೆಲ್ಲ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಮೇಯ್ನು ಅಲ್ಟ್ರಾಸೌಂಡ್ ಅಂತ ಮಾಡ್ತಾರೆ. ಹೊಟ್ಟೆಗೆ ಮಾಡುವಂತಹ ಒಂದು ಸ್ಕ್ಯಾನ್ ಅದು. ಅದರಲ್ಲಿ ನಮಗೆ ಕಿಡ್ನಿ ಹೇಗಿದೆ ಅವೆಲ್ಲ ಗೊತ್ತಾಗುತ್ತೆ. ಮಾಡಿಸ್ಕೊಳ್ಳಬೇಕಾಗುತ್ತೆ ಕಂಪಲ್ಸರಿ. ಆಮೇಲೆ ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ಗರ್ಭಕೋಶದ ಬಗ್ಗೆ ನಾವು ತಿಳ್ಕೊಳ್ಳಬೇಕಾಗುತ್ತೆ. ಅಲ್ಟ್ರಾಸೌಂಡಲ್ಲಿ ಗರ್ಭಕೋಶ ಹೇಗಿದೆ, ಹೆಲ್ದಿ ಇದೆಯಾ, ಅನ್ಹೆಲ್ದಿ ಇದೆಯಾ ಅಂತ ಕೂಡ ಗೊತ್ತಾಗುತ್ತೆ ನಮಗೆ. ಸೊ ನಾವು ಪ್ರತಿ ವರ್ಷ ಮೆಡಿಕಲ್ ಚೆಕಪ್ ಮಾಡಿಸ್ಕೊತೀವಿ ಫ್ರೆಂಡ್ಸ್. ನೋಡಿ, ಇದೇನೇ ಅಲ್ಟ್ರಾಸೌಂಡ್ ಅಂತ. ಇದರಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಕೂಡ ಮಾಡ್ತಾರೆ. ಗಂಡು ಮಕ್ಳಿಗಂದರೆ ಕಿಡ್ನಿ ಹೇಗಿದೆ ಅಂತ ಗೊತ್ತಾಗುತ್ತೆ. ನಮಗಂದರೆ ಕಿಡ್ನಿ ಪ್ಲಸ್ ಗರ್ಭಕೋಶ ಹೇಗಿದೆ ಅನ್ನೋದು ಎಲ್ಲ ಗೊತ್ತಾಗುತ್ತೆ ನಮಗೆ. ಇನ್ ಕೇಸ್ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೆ, ಕೆಲವು ಮಕ್ಕಳಿಗೆ, ಹೆಣ್ಮಕ್ಳಿಗೆ 40+ ಆದಮೇಲೆ ಗರ್ಭಕೋಶದಲ್ಲಿ ಬಬಲ್ಸ್ ಅಂತ ಬರುತ್ತೆ ಪ್ರಾಬ್ಲಮ್ಸು, ಅಥವಾ PCOD ಇದ್ದರೂ ಕೂಡ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ಏನಾದರೂ ಸಣ್ಣ ಪುಟ್ಟ ಇದ್ದರೆ ನಮಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ನಾವೆಲ್ಲ ಟೆಸ್ಟೆಲ್ಲ ಮಾಡಿಸಿ ಎಲ್ಲ ಆಯಿತು. ನೋಡಿ, ಇವಾಗ ಊಟಕ್ಕೆ ಬಂದಿದ್ದೀವಿ, ನಳಪಾಕಕ್ಕೆ ಬಂದ್ವಿ. ಇಲ್ಲಿ ಹತ್ರನೇ ಇತ್ತು ಅಲ್ಲಿ, ಸೊ ಹಾಸ್ಪಿಟ್ಲ್ ಪಕ್ಕನೇ ಇತ್ತು. ನೋಡಿ, ಇಲ್ಲಿ ನಾವು ಕುತ್ಕೊಂಡಿದ್ದೀವಿ ಊಟಕ್ಕೆ. ಚಟ್ನಿ ಪುಡಿ ಟೇಸ್ಟ್ ನೋಡಿದೆ, ಬಟ್ ನಂಗೆ ಯಾಕೋ ಇಷ್ಟ ಆಗಿಲ್ಲ. ಹಸ್ಬೆಂಡ್ಗೂ ಮನೇಲಿ ಮಾಡೋ ಚೆನ್ನಾಗಿರುತ್ತೆ ನಮ್ಮ ಮನೆಯವರು ಹೇಳ್ತಿದ್ರು. ಬಟ್ ಪಲ್ಯಗಳು ತುಂಬ ಚೆನ್ನಾಗಿತ್ತು ನೋಡಿ. ಜೋಳದ ರೊಟ್ಟಿ ಕೊಟ್ಟಿದ್ದಾರೆ. ನಮಗೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಇಲ್ಲಿ ತಿಂತೀವಿ ನಾವು. ಆಚೆ ಹೋದಾಗ ತಿಂತೀವಿ. ಚೆನ್ನಾಗಿ ಕೊಟ್ಟಿದ್ರು, ತುಂಬ ಪಲ್ಯಗಳು ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಇಲ್ಲಿ ಊಟ ಮುಗಿಸ್ಕೊಂಡು ರಿಪೋರ್ಟ್ ಎಲ್ಲ ತಗೊಂಡು ಬಂದ್ವಿ. ರಿಪೋರ್ಟಲ್ಲಿ ಏನು ಬಂತು ಅಂತ ನಾನು ಕೊನೆಯಲ್ಲೇ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ.
ಎಷ್ಟಮ್ಮ ಅವರೆಕಾಳು?
ನೋಡಿ, ಇಲ್ಲಿ ಬರ್ತಾ ಅವರೆಕಾಳು ತಗೊಂಡ್ವಿ ಹಬ್ಬಕ್ಕೆ ಅಂತ.
ಬೇಳೆ ಕೆಜಿ 600 ರೂಪಾಯಿನಾ?
ರೇಟ್ ಜಾಸ್ತಿ ಹೇಳಿದ್ರು.
ಎಷ್ಟು ಬೇಕು? ಬೇಡ ಬೇಡ, ಕಾಯಿ ಕಾಳು ಎಷ್ಟು?
ಇದೇ ನಮ್ಮ ವಿಡಿಯೋ ಮತ್ತೆ ಹೇಳ್ತೀನಿ. Thank you so much watching my video.
ಕಾಳು.
Thank you.